Season 10 again ನಿಮಗೆ Nammane Yuvarani ಒಂದು ಫೇಸ್ ಕೊಟ್ಟಿತ್ತು, ರೆಕಗ್ನೈಸ್ ಮಾಡಿತ್ತು ಜನಗಳ ಮುಂದೆ.
ಹ್ಮ್ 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 ಹ್ಮ್
ಬಿಗ್ ಬಾಸ್ ನಿಮಗೆ ನೀವು ಅನ್ಕೊಂಡಂಥ ರೀತಿ, ನೀವೇ ಹೇಳ್ತಾ ಇದ್ದೀರಾ 3 ಸೆಕೆಂಡ್ಸಲ್ಲಿ ಎಸ್ ಅಂತ ಹೇಳಿದೆ ಅಂತ, ಅನ್ಕೊಂಡಂಥ ರೀತಿ ಯಶಸ್ಸು ಕೊಡ್ತಾ ನಿಮಗೆ?
ಹ್ಮ್ ಹ್ಮ್
Because first week captain ಆದವ್ರು ನೀವು, ತದನಂತರ 9 ವೀಕ್ಸ್ I guess 9 ವಾರ ಇದ್ರಿ ನೀವು, ನಿಮ್ಮದೇ ಒಂದು ರೀತಿಲಿ ಆಟ ಆಡಿದ್ರಿ ಚೆನ್ನಾಗಿ, ನಿಮಗೆ ಅದು ವರ್ಕೌಟ್ ಆಯ್ತು ಅನ್ನಿಸ್ತಾ
ಹ್ಮ್ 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 ಹಾಂ ಸರ್, ಎಲ್ಲೋ ಅಂದರೆ ಈಗ ಅಂದರೆ ನಾನು ಆ ಟೈಮಲ್ಲಿ ಬಂದು ನಾನು ಏನೇ ಹೇಳಿರ್ಬೋದು, ನಾನು I don't regret anything ಅದು ಇದು ಅಂತ. ಬಟ್ ಈಗೆಲ್ಲೋ ಅಂದರೆ ಯೋಚನೆ ಮಾಡಿದಾಗ I feel like I could have played better.
ಈಗ?
ಈಗ ಅಂದರೆ ಈಗ ನಾನು ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂತ ಇನ್ನೊಂದು ರಿಯಾಲಿಟಿ ಶೋ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಈಗ ನನಗೆ ಸ್ವಲ್ಪ, ಸೊ ನಾನು ಬಿಗ್ ಬಾಸ್ ಮಾಡಿದಾಗ ನಾನು 9 ತಿಂಗಳು 10 ತಿಂಗಳು ಟೆಲಿವಿಷನ್ ಮಾಡಿದ್ದೆ. ನಾನು ತುಂಬ ಹೊಸಬ ಇಂಡಸ್ಟ್ರಿಗೆ.
ಹ್ಮ್
ಸೊ ನನ್ಗೆ ಇಂಡಸ್ಟ್ರಿ ಹೇಗೆ ನಡೆಯುತ್ತೆ, ಒಂದು ಶೋ ಹೇಗೆ ನಡೆಯುತ್ತೆ ಏನೂ ಎಕ್ಸ್ಪೀರಿಯನ್ಸ್ ಇರಲಿಲ್ಲ. Also I was very young.
ಈಗೇನು ವಯಸ್ಸಾಗಿದೆಯಾ?
<laughs> No, ಅಂದರೆ ಈಗ ಒಂದು 3 ವರ್ಷದಲ್ಲಿ ಅಂದರೆ ನಾನು ಇಂಡಸ್ಟ್ರಿ ನೋಡಿದ್ದೀನಿ, ರಿಯಾಲಿಟಿ ಶೋ ಫಾರ್ಮ್ಯಾಟ್ಸ್ ಅರ್ಥ ಆಗಿದೆ.
ಗೊತ್ತಾಯ್ತು. ಅಂದರೆ
ಆ್ಯಂಡ್ ಈಗ ನಾನು ಕೂತ್ಕೊಂಡು ಯೋಚನೆ ಮಾಡಿದಾಗ that reality show ಹೇಗೆ ವರ್ಕ್ ಆಗುತ್ತೆ, ಹೇಗೆ ಕಂಟೆಂಟ್ ಹೋಗುತ್ತೆ, ಏನು ಎಡಿಟ್ ಆಗುತ್ತೆ.
ನೀವೇನು ತಿಳ್ಕೊಳ್ದೆ ಹೋಗಿದ್ರಾ ನಿಜವಾಗ್ಲೂ? ಅಲ್ಲಿ ತನಕ ನೀವು ಯಾವ ಬಿಗ್ ಬಾಸ್ ಸೀಸನ್ಸೇ ನೋಡಿರ್ಲಿಲ್ವಾ?
ಅಂದರೆ ಸೀಸನ್ ನೋಡಿದ್ದೆ, but I didn't know how it works inside sir. ಅಂದರೆ ಯಾರು ನನ್ನ ಫ್ರೆಂಡ್ಸ್ ಹೋಗಿರಲಿಲ್ಲ, ಅಂದರೆ ನನ್ನ ಕ್ಲೋಸ್ ಸರ್ಕಲಲ್ಲಿ ಯಾರು ಹೋಗಿರಲಿಲ್ಲ.
ಓಕೆ ಓಕೆ. ಹ್ಞೂ ಹ್ಞೂ
ಈಗ ಯಾರು ನಿಮ್ಮ ಕ್ಲೋಸ್ ಫ್ರೆಂಡ್ ಹೋಗಿದ್ರೆ ಅವ್ರು ಹೇಳ್ತಾರೆ, Snehith ದಿನದಲ್ಲಿ ಇಷ್ಟು ಈವೆಂಟ್ ಆಗುತ್ತೆ, ನೀನು ಇಲ್ಲೆಲ್ಲೋ ಕಾಣಿಸ್ಕೊಬೇಕು.
ನೀವು ತಿಳ್ಕೊಬೋದು.
ಅಂದರೆ ಅದಕ್ಕೊಂದಷ್ಟು ಸ್ಟ್ರಾಟಜಿ ಇರುತ್ತೆ.
ಹ್ಞೂ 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 ಸೊ ನಿಮ್ಗೆ ಹೇಳ್ಕೊಡೋರು ಯಾರೂ ಇರಲಿಲ್ಲ.
ಹೇಳ್ಕೊಡೋರು ಯಾರು ಇಲ್ಲ. ಕಂಪ್ಲೀಟ್ಲಿ ಬ್ಲೈಂಡ್ ಆಗಿ ಹೋಗಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಆ ಟೈಮಲ್ಲಿ ಹೆಂಗೆ ಅಂದರೆ ನೀವು ಯಾರಿಗೂ ಹೇಳಂಗೂ ಇಲ್ಲ. ನಿಮ್ಮ ಕಾಂಟ್ರಾಕ್ಟ್ ಸೈನ್ ಆಗಿರುತ್ತೆ ದ್ಯಾಟ್ ನೀವು ಯಾರಿಗೂ ಹೇಳಂಗಿಲ್ಲ, ನಾನ್ ಡಿಸ್ಕ್ಲೋಸರ್ ಅದು ಇದು NDA ಅಂತ.
ಹ್ಞೂ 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 ಹ್ಞೂ.
ಸೊ ನನ್ನ ಕ್ಲೋಸ್ ಫ್ರೆಂಡ್ಸ್ ಯಾರೂ ಹೋಗಿರಲಿಲ್ಲ. So I went blind. ಈಗ ಅಂದರೆ ನಾವು I understand reality shows ಹೇಗೆ ವರ್ಕ್ ಆಗುತ್ತೆ. So probably when I think now that I could have played better, ನಾನು ಇನ್ನೂ ಅಂದರೆ ಪ್ರಾಬ್ಲಿ ಅಲ್ಲಿ.